ತುಂಬ ಖುಷಿ ಆಗ್ತಾಯಿದೆ. ಈಗಷ್ಟೇ ಪ್ರೀಮಿಯರ್ ಶೋ ನೋಡ್ಕೊಂಬಂದ್ವಿ. ಇದೇ ಮೊದಲನೇ ಸರ್ತಿ ಸಿನಿಮಾ ನೋಡಿದ್ದು ನಾನು. ಪೆನ್ ಆ್ಯಂಡ್ ಪೇಪರ್ ಮೇಲೆ ಇದ್ದಂಥ ಸ್ಕ್ರಿಪ್ಟ್ ವಿಜುವಲಿ ಇಷ್ಟು ಚೆನ್ನಾಗಿ ಟ್ರಾನ್ಸ್ಲೇಟ್ ಆಗಿದೆ ಅಂತ ನೋಡೋಕೆ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಎಲ್ಲ ಕ್ರೆಡಿಟ್ಸ್ ನಮ್ಮ ಟೆಕ್ನಿಕಲ್ ಟೀಮ್, ನಮ್ಮ ಮ್ಯೂಸಿಕಲ್ ಟೀಮ್, ಹಾಗೆ ದೀಕ್ಷಿತ್ ಸರ್.
ಯಾವ ರೀತಿ ಪ್ರತಿಫಲ ಸಿಗುತ್ತೆ, ಯಾವ ರೀತಿ ಪ್ರೇಕ್ಷಕರು ಸ್ಪಂದಿಸ್ತಾರೆ ಅಂತ ಕಾತರತೆಯಿಂದ ಕಾಯ್ತಾ ಇದ್ವಿ. ಇವತ್ತು ಆ ದಿನ ಬಂದೇ ಬಿಡ್ತು. ಹಾಗೂ ಎರಡೂ ಆಡಿಯಲ್ಲಿ ನಡೆದಂಥ ಶೋಗಳು ಏನಿತ್ತು, ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆಡಿಯನ್ಸಿಂದ. ನೀವು ಸಹ ನಿಮ್ಮ ಮನೆಯವರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗಕ್ಕೆ ಹೋಗಿ ಹೇಳಿ, ಇಬ್ಬನಿ ತಬ್ಬಿದ ಇಳೆಯಲ್ಲಿ ಇದೇ ಶಿಕ್ಷಕರ ದಿನಾಚರಣೆ ಆಗಿರ್ಬೋದು, ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಇದರ ಜೊತೆ.
Brilliant actors and Shivasan, magician behind the camera, Gagan, ಇವ್ರು ಇಲ್ಲದೆ, ಮತ್ತು ಕಲರಿಸ್ಟ್ ಪ್ರತೀಕ್ ಮಹೇಶ್, ಆಗಲೇ ಹೆಸರು ಹೇಳಕ್ಕೆ ಮರ್ತೋಯ್ತು. ಇವ್ರು ಇಲ್ಲದೆ ಫಿಲಮ್ಗೆ ಅದೇನು ಟೆಕ್ಸ್ಚರ್ ಏನಿದೆ ಅಥವಾ ಸೌಂಡ್ ಸ್ಕೇಪ್ ಏನಿದೆ ಅದು ಸಿಗ್ತಾ ಇರಲಿಲ್ಲ. ಸೊ ಅವ್ರಿಗೆ ಬಿಗ್ thanks. ನೀವು ನೋಡಿ ನೀವೇ ಮಾತಾಡ್ತೀರಾ, ಎಲ್ಲರೂ ಮಾತಾಡ್ತಾರೆ, ಎಲ್ಲ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಆ್ಯಕ್ಟರ್ಸ್ ಬಗ್ಗೆ ಮಾತಾಡ್ತಾರೆ. Thank you, ನಿಮ್ಮ ಸಪೋರ್ಟ್ ಇದೆ.